ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಏಳು ಜನ ಆರೋಪಿಗಳ ಬೇಲ್ ರದ್ದಾಗಿದೆ. ತದನಂತರ ಅರೆಸ್ಟ್ ಕೂಡ ಆಗಿದೆ. ಪೊಲೀಸ್ ಠಾಣೆಯಲ್ಲಿದ್ದಾರೆ. ಬಹುತೇಕ ಜಡ್ಜ್ ಮನೆಗೆ ಕೊಲೆ ಆರೋಪಿಗಳು ಹಾಜರು. ಕೋರಮಂಗಲದಲ್ಲಿರುವಂತಹ ನ್ಯಾಷನಲ್ ಗೇಮ್ ವಿಲೇಜ್ನಲ್ಲಿರುವಂತಹ ಮನೆ ಮನೆಗೆ ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ. ಜಡ್ಜ್ ಮುಂದೆ ಹಾಜರುಪಡಿಸಿ ಜೈಲಿಗೆ ಕಳಿಸಲಿರುವಂತಹ ಪೊಲೀಸರು ಆರು ಗಂಟೆ ಒಳಗೆ ಹಾಜರುಪಡಿಸುವುದಾದ್ರೆ ಕೋರ್ಟ್ಗೆ ಬರುವಂತೆ ಸೂಚನೆ. ಆರು ಗಂಟೆ ನಂತರ ಕರ್ಕೊಂಡು ಹೋಗ್ತೀರಾ ಅಂದ್ರೆ ಜಡ್ಜ್ ನಿವಾಸದಲ್ಲಿನೇ ಪ್ರೊಸೀಜರ್ ನಡೆಯುತ್ತೆ. ಈಗಾಗಲೇ ಓಪನ್ ಕೋರ್ಟ್ ಸಮಯ ಮುಗಿತಾ ಬಂದಿದೆ. ಹೀಗಾಗಿ ಬಹುತೇಕ ಜಡ್ಜ್ ಮನೆಗೆನೆ ಆರೋಪಿಗಳನ್ನ ಹಾಜರುಪಡಿಸುವಂತ ಸಾಧ್ಯತೆ ದಟ್ಟವಾಗ್ತಾ ಇದೆ. ಬಹುತೇಕ ಜಡ್ಜ್ ಮನೆಗೆನೆ ಕರ್ಕೊಂಡು ಹೋಗಬಹುದು ಅಂತ. ಆರು ಗಂಟೆ ಒಳಗಡೆ ಆದ್ರೆ ಕೋರ್ಟ್ಗೆನೆ ಕರ್ಕೊಂಡು ಬನ್ನಿ ಅಂತ. ಆರು ಗಂಟೆ ನಂತರ ಆದ್ರೆ ಜಡ್ಜ್ ಮನೆಗೆ ಕರ್ಕೊಂಡು ಹೋಗಿ ಹಾಜರುಪಡಿಸಬೇಕಾಗುತ್ತೆ. ಜಡ್ಜ್ ಮುಂದೆ ಹಾಜರುಪಡಿಸಿದ ಬಳಿಕ ಆರೋಪಿಗಳನ್ನ ಜೈಲಿಗೆ ಕಳಿಸ್ತಾರೆ. ಈಗಾಗಲೇ ಐದು ಇಪ್ಪತ್ತೈದು ಸಮಯ. ಜಡ್ಜ್ ಮನೆಗೆ ಹೋಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಕಾರಣ ಆರು ಗಂಟೆಗೆ ಕೋರ್ಟ್ ಸಮಯ ಮುಗಿಯುತ್ತೆ. ತದನಂತರದಲ್ಲಿ ಕರ್ಕೊಂಡು ಹೋಗ್ತೀರಾ ಅಂದ್ರೆ ನ್ಯಾಷನಲ್ ಗೇಮ್ ವಿಲೇಜ್ನಲ್ಲಿರುವಂತ ಜಡ್ಜ್ ಮನೆಗೆನೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಜಡ್ಜ್ ಮುಂದೆ ಹಾಜರುಪಡಿಸಿದ ನಂತರ ಜೈಲಿಗೆ ಕಳುಹಿಸ್ತಾರೆ. ಆರು ಗಂಟೆ ಒಳಗಾದ್ರೆ ಪರವಾಗಿಲ್ಲ, ಕೋರ್ಟ್ಗೆನೆ ಹಾಜರುಪಡಿಸಬಹುದು. ಅವರ ಇಬ್ಬರ ವೈದ್ಯಕೀಯ ಪರೀಕ್ಷೆ, ಮತ್ತೊಂದು ಕಡೆ ಉಳಿದಂತ ಆರೋಪಿಗಳು, ಒಟ್ಟು ಏಳು ಜನ ಆರೋಪಿಗಳನ್ನ ಇವತ್ತು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಒಂದು ವೈದ್ಯಕೀಯ ಪರೀಕ್ಷೆ, ತದನಂತರದಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಾಗಿತ್ತು. ಬಟ್ ಕೋರ್ಟ್ ಸಮಯ ಮುಗಿತಾ ಬರ್ತಾ ಇದೆ, ಆರು ಗಂಟೆಗೆ ಕ್ಲೋಸ್ ಆಗ್ಬಿಡುತ್ತೆ. ಹಾಗಾಗಿ ನ್ಯಾಯಾಧೀಶರ ಮನೆಗೇನೆ ಕರ್ಕೊಂಡು ಹೋಗಿ, ಜಡ್ಜ್ ಮನೆಗೇನೆ ಕರ್ಕೊಂಡು ಹೋಗಿ ಅಲ್ಲಿ ಈ ಆರೋಪಿಗಳು ಹೀಗೆ ಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ ಹಿಂಗೆ, ತದನಂತರದಲ್ಲಿ ಕಾನೂನಾತ್ಮಕವಾಗಿ ಅವರನ್ನ ಯಾವ ಜೈಲಿಗೆ ಕಳುಹಿಸಲಾಗುತ್ತೆ. ಯಾಕೆಂದ್ರೆ ದರ್ಶನ್ ಎರಡೆರಡು ಜೈಲಲ್ಲಿ ಇದ್ ಬಂದಿದ್ದು. ಮೊದಲು ಪರಪ್ಪನ ಅಗ್ರಹಾರ ಬೆಂಗಳೂರಿನಲ್ಲೇ ಇದ್ರು, ತದನಂತರದಲ್ಲಿ ಬಳ್ಳಾರಿಗೆ ಶಿಫ್ಟ್ ಮಾಡಲಾಯಿತು. ಉಳಿದಂಥ ಆರೋಪಿಗಳು ಅಷ್ಟೇ. ಈ ಕೇಸ್ನಲ್ಲಿ ಒಟ್ಟೇನು ಹದಿನೇಳು ಜನ ಆರೋಪಿಗಳಿದ್ರು. ಅದರಲ್ಲಿ ಸಾಕಷ್ಟು ಆರೋಪಿಗಳ ಜೈಲು ಬದಲಾವಣೆ ಆಯಿತು. ಶಿವಮೊಗ್ಗ, ಹಿಂಡಲಗ, ಬಳ್ಳಾರಿ ಹೀಗೆ ಬೇರೆ ಬೇರೆ ಜೈಲಿಗೆ ಕಳುಹಿಸಲಾಗಿತ್ತು. ಹಾಗಾಗಿ ಇವರನ್ನ ಯಾವ ಜೈಲಿಗೆ ಹಾಕಬೇಕು ಅಂತ ಹೇಳ್ತಾರೆ, ಅದನ್ನು ನೋಡಬೇಕಾಗಿದೆ. ವಿಚಾರಣಾಧೀನ ಕೈದಿಗಳು Pavithra gowda ಹಾಗೂ ದರ್ಶನ್ ಇಬ್ಬರು ಸದ್ಯ ಈಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಟ್ಟಿದ್ದಾರೆ. ಅಲ್ಲಿಂದ ಅವರನ್ನ ಕರ್ಕೊಂಡು ಹೋಗೋದು ನ್ಯಾಯಾಲಯಕ್ಕೆ ಅಥವಾ ಜಡ್ಜ್ ಮನೆಗ ಅಂತ. ಆರು ಗಂಟೆ ಒಳಗಡೆ ಆದ್ರೆ ಐವತ್ತಾರನೇ ಸಿ ಸಿ ಎಚ್ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಿ ಹಾಜರುಪಡಿಸಿ ಕಾನೂನಾತ್ಮಕ ಪ್ರೊಸೀಜರ್ಸ್ ಮುಗಿಸಿ ಜೈಲಿಗೆ ಕಳುಹಿಸ್ತಾರೆ. ಆರು ಗಂಟೆ ನಂತರ ಅಂದ್ರೆ ಜಡ್ಜ್ ಮನೆಗೇನೆ ಕರ್ಕೊಂಡು ಹೋಗಿ ಕೋರಮಂಗಲದಲ್ಲಿ ಇರುವಂತದ್ದು ಜಡ್ಜ್ ಮನೆ, ಅಲ್ಲಿ ಕರ್ಕೊಂಡು ಹೋಗಿ ತದನಂತರ ಕಾನೂನು ಪ್ರಕ್ರಿಯೆಗಳು ಏನೇನಿದ್ದಾವೆ ಅದನ್ನ ಮುಗಿಸಲಾಗುತ್ತೆ. ಹಾಗಾಗಿ ಇಬ್ಬರನ್ನು ಕೂಡ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಇನ್ನು ಉಳಿದಂತ ಆರೋಪಿಗಳನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತಾ, ಅದನ್ನ ನೋಡ್ಬೇಕಾಗಿದೆ. ಕೋರ್ಟ್ ಸಮಯ ಮುಗೀತು ಅಂದ್ರೆ ಜಡ್ಜ್ ಮನೆಗೇನೆ ಕರ್ಕೊಂಡು ಹೋಗ್ತಾರೆ.